ನಮಸ್ಕಾರ. ಪೂರ್ವಭಾದ್ರ ನಕ್ಷತ್ರ. ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಬರುತ್ತೆ. ಮೂರು ಪಾದಗಳು ಕುಂಭರಾಶಿಯಲ್ಲಿ ಬರುತ್ತೆ, ಒಂದು ಪಾದ ಮೀನರಾಶಿಯಲ್ಲಿ ಬರುತ್ತೆ. ಪೂರ್ವಪಾದ ನಕ್ಷತ್ರಕ್ಕೆ ಸೇ ಸೋ ಧಾ the ಅಕ್ಷರಗಳು ಬರುತ್ತೆ. ಅದೇ ಅಕ್ಷರದಲ್ಲಿ ಹೆಸರಿಟ್ಟಿದ್ದೆ ಆ ಗುಣಗಳು ಚೆನ್ನಾಗಿರುತ್ತೆ, ಅದೇ ಅನುಗುಣವಾಗಿ ಬರುತ್ತೆ. ಇಲ್ಲದಿದ್ದಲ್ಲಿ ಹೆಸರು ಬೇರೆ ಇಟ್ಬಿಟ್ರು ಸರ್ ಅಂತಂದರೆ ನೀವು ಎಲ್ಲ ನಕ್ಷತ್ರಗಳನ್ನು ನೋಡಿ ಯಾವ ಗುಣ ನಿಮ್ಗೆ ಹತ್ರದಲ್ಲಿದೆಯೋ ಆ ನಕ್ಷತ್ರ ಅಂತ ನೀವು ತೊಗೋಬೋದು. ಯಾಕಂದರೆ ಹಿಂದಿನ ಕಾಲದಲ್ಲಿ ಕೆಲವರು ಮಾತ್ರ ನಕ್ಷತ್ರಕ್ಕೆ ಹೆಸರಿಡ್ತಾಯಿದ್ರು, ಇನ್ನು ಕೆಲವರು ತಂದೆ ತಾಯಿ ಹೆಸರು, ತಾತನ ಹೆಸರು, ಹಿರಿಯರ ಹೆಸರು, ದೇವರ ಹೆಸರು, ಮನೆ ದೇವರ ಹೆಸರೆಲ್ಲ ಇಡ್ತಾಯಿದ್ರು. ಏನೇ ಆಗಲಿ ನಕ್ಷತ್ರಗಳ ಬಗ್ಗೆ ತಿಳ್ಕೊಳ್ಳೋದು ಬಹಳ ಬಹಳ ಕುತೂಹಲವಾಗಿ ಆಶ್ಚರ್ಯವಾಗಿ ಕೂಡ ಇರುತ್ತೆ. ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇನ್ನು ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಳಿ. ಈಗ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯವರು ಹೇಗಿರ್ತಾರೆ ಅಂತ ನೋಡೋಣ. ಭಾಳ ಮೀಡಿಯಮ್ ಹೈಟ್ ಇರ್ತಾರೆ. ಕೆಲವರಿಗೆ ಗುಂಡು ಮುಖ ಇರುತ್ತೆ. ಹೆಣ್ಮಕ್ಳಾದರೆ ಸ್ವಲ್ಪ ದಪ್ಪ ದಪ್ಪಕ್ಕಿರ್ತಾರೆ, ಗಂಡು ಮಕ್ಕಳು ಸ್ವಲ್ಪ ಹೈಟಾಗಿರ್ತಾರೆ. ಸ್ಟ್ರಾಂಗು, ಕೈಕಾಲುಗಳು ಒಂಥರ ತಷ್ಟಪುಷ್ಟವಾಗಿರುತ್ತೆ ಗಂಡು ಮಕ್ಕಳಿಗೆ. ಮಾತು ಸ್ವಲ್ಪ ಅವರ ಆಕಾರಕ್ಕೆ ತಕ್ಕಂತೆ ಧ್ವನಿ ಇರೋದಿಲ್ಲ. ಆಕಾರ ದೊಡ್ಡದಾಗಿ ನಾವು ಬೇಸ್ ವಾಯ್ಸ್ ಇರುತ್ತೆ ಅಂದ್ಕೊಂಡ್ರೆ ಸ್ವಲ್ಪ ಮೆತ್ತಗೆ ಮಾತಾಡುವಂತಹ ಸ್ವಭಾವ ಅವರಲ್ಲಿರುತ್ತೆ. ಏನೇ ಹೇಳಿದ್ರು ಕೂಡ ಅದನ್ನು ಸ್ವಲ್ಪ ಕೋಪವಾಗಿ ಹೇಳ್ದಂಗೆ ಅನಿಸುತ್ತೆ, ಬಟ್ ಅವ್ರ ಧ್ವನಿನೇ ಆ ಥರ. ಕೆಲವ್ರು ಮಾತಾಡೋರು ಏನ್ರಿ ಏನು ಸಮಾಚಾರ ಅಂತ ಕೇಳಿದ್ರೆ ಅವ್ರು ಕೋಪವಾಗಿ ಮಾತಾಡ್ತಾರೆ ಅಂತಲ್ಲ, ಅವ್ರ ಮಾತಿನ ದಾಟಿನೇ ಆ ರೀತಿ ಇರುತ್ತೆ. ಭಾಳ ಒಳ್ಳೆ ಊಟ ಪ್ರಿಯರು. ಹಾಲು, ಮೊಸರು, ತುಪ್ಪ ಚಿಕ್ಕ ವಯಸ್ಸಿಂದನೇ ಚೆನ್ನಾಗಿ ಊಟ ಮಾಡುವಂತಹ ಯೋಗ ಅವ್ರಿಗಿರುತ್ತೆ. ಒಂಥರ ಅಗಲವಾದಂತಹ ಭುಜ ಇರ್ತಕ್ಕಂಥವ್ರು, ಕೈಕಾಲುಗಳು ದಷ್ಟಪುಷ್ಟವಾಗಿರ್ತಕ್ಕಂಥವ್ರು, ಮುಖ ದೊಡ್ಡದಾಗಿರುತ್ತೆ, ತುಟಿಗಳು ಕೂಡ ಅಗಲವಾಗಿರುತ್ತೆ. ಏನೇ ಹೇಳಿದ್ರು ಕೂಡ ಒಂದು ಗಂಭೀರವಾಗಿ ಹೇಳುವಂತಹ ಭಾವನೆ, ಮುಖಭಾವನೆ ಅವರಲ್ಲಿರುತ್ತೆ. ಇಷ್ಟೆಲ್ಲ ಇದ್ದರೂ ಕೂಡ ಮುಖ ನೋಡಿ ನಾವು ಅವ್ರನ್ನ ಒಂಥರ ಗಟ್ಟುಗರು ಅಂತನೋ ಅಥವಾ ದುಷ್ಟರು ಅಂತನೋ ಅಂದ್ಕೊಳ್ಳೋಂಗಿಲ್ಲ. ಮಾತಲ್ಲಿ ಸ್ವಾಭಾವಿಕವಾಗಿ ಶಾಂತಿ ಮನೋಭಾವ ಇರುತ್ತೆ, ಮೆತ್ತಗೆ ಮಾತಾಡ್ತಾರೆ. ಅಂದರೆ ಯಾವುದೇ ವಿಚಾರನ ನಿಧಾನಕ್ಕೆ ಕೇಳಿಸ್ಕೊಳ್ಳೋಂಥ ಯೋಗ ಇರುತ್ತೆ. ಒಂದು ಉದಾಹರಣೆ ಹೇಳ್ಬೋದು. ಈ ಪೂರ್ವಭಾದ್ರ ನಕ್ಷತ್ರದವರು ಆಕ್ಸಿಡೆಂಟ್ ಮಾಡಿಬಿಟ್ರು ಅಂತ ಇಟ್ಕೊಳ್ಳಿ. ಆಪೋಸಿಟ್ ಅವರು ಬಂದು ಜೋರಾಗಿ ಮಾಡಿದ್ರು ಕೂಡ ಇವ್ರ ನಿಧಾನ ಏನು ಏನಪ್ಪ ಏನಾಯ್ತು ಹೇಳಿ ಹೇಳಿ ಅಂತ. ಅಂದರೆ ಇವ್ರ ತಪ್ಪಿರಲಿ ಬೇರೆಯವ್ರ ತಪ್ಪಿರಲಿ ಸ್ವಲ್ಪ ನಿಧಾನಾಗಿ ಮಾತಾಡುವಂಥ ಯೋಗ ಇರುತ್ತೆ. ಸುಮಾರು ಪೂರ್ವಭಾದ್ರ ನಕ್ಷತ್ರದವರ ಆಕಾರ ನೋಡೇ ಕೆಲವರು ಎದುರು ಬಿಡ್ತಾರೆ. ಆದರೆ ಮಾತಾಡಿದಾಗ ಅವರಲ್ಲಿ ಒಳ್ಳೆಯ ಸ್ನೇಹ ಸ್ನೇಹಪೂರ್ವಕ ಮನೋಭಾವನೆ ಇರೋದು ಗೊತ್ತಾಗುತ್ತೆ.
ಪ್ರಿನ್ಸಿಪಲ್ಡು, ಏನೇ ಮಾಡಿದ್ರೂ ಕಡಾಖಂಡಿತವಾಗಿ ನಾನು ಇಷ್ಟೇ ಮಾಡೋದಪ್ಪ, ನನಗೆ ಗೊತ್ತು, ನನ್ನ ಕೈಯಲ್ಲಿ ಆಗಲ್ಲ, ನನ್ನ ಕೈಯಲ್ಲಿ ಆಗುತ್ತೆ, ನಾನು ಮಾಡ್ತೀನಿ, ಅದೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತಕ್ಕಂಥವ್ರು. ಚಿಕ್ಕ ಚಿಕ್ಕ ವಿಷಯಗಳನ್ನ ಕೂಡ ಗಮನ ತಗೊಂಡು ಮಾಡುವಂಥ ಯೋಗ. ಕೆಲವರೆಲ್ಲ ನಾವೇನು ಮಾಡ್ತೀವಿ, ಮನೆಯಲ್ಲಿ ಕ್ಲೀನ್ ಮಾಡೋಣ ಅಂತ ಅನ್ಕೋತೀವಿ, ಎಲ್ಲ ಅಲ್ಲಲ್ಲೇ ಬಿದ್ದಿರುತ್ತೆ, ಒಂದು ಸ್ವಲ್ಪ ಹೊತ್ತು ಮಾತಾಡ್ತೀವಿ, ಮಾಡ್ತೀವಿ, ಆಮೇಲೆ ಎತ್ತಿಟ್ಬಿಡ್ತೀವಿ. ಆದರೆ ಇವರು ಏನಾದ್ರು ಒಂದು ಮಾಡೋಕೆ ಹೊರಟ್ರೆ ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಕೂಡ ಗಮನ ತಗೊಂಡು ಎಲ್ಲವನ್ನು ಮುಗಿಸುವಂಥ ಗುಣ, ತಾಳ್ಮೆ ಎರಡೂ ಕೂಡ ಅವರಲ್ಲಿರುತ್ತೆ. ಒಳ್ಳೆ ಊಟ ಮಾಡ್ತಾರೆ ಅಂತ ನಾನು ಹೇಳಿದೆ. ಡ್ರೆಸ್ಸು ಅಷ್ಟಿಲ್ಲ, ಊಟದ ಮೇಲೆ ಇರೋಷ್ಟು ಗಮನ ಡ್ರೆಸ್ಸಿನ ಮೇಲೆ ಇರಲ್ಲ. ಐರನ್ ಮಾಡಿರಲಿ ಮಾಡದೇ ಇರಲಿ ಎತ್ತಾಕೊಂಡು ಯಾವುದೋ ಒಂದು ಇದೇ. ಕೆಲವರಿಗೆ ಇದೇ ಕಲರ್ ಹಾಕೋಬೇಕು, ಇದೇ ಮಾಡಬೇಕು ಅಂತ ಇರುತ್ತೆ. ಇವ್ರು ಹಂಗಲ್ಲ, ಯಾವ್ದಾದ್ರು ಒಂದು ಹಾಕೊಳ್ಳು ಅಂತ ಹೇಳುವಂತ ಇರುತ್ತೆ. ಒಂಥರ ಬ್ಯಾಲೆನ್ಸ್ಡ್ ಬುದ್ಧಿ, ನ್ಯಾಯ ಧರ್ಮದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಜಡ್ಜಿಗಳು ಕೆಲವರು ಈ ಪೂರ್ವಭಾದ್ರ ನಕ್ಷತ್ರದಲ್ಲಿದ್ದಾರೆ. ಅಂದರೆ ಈಗಿನ ಕಾಲದ ಜಡ್ಜಿಗಳ ಬಗ್ಗೆ ನಾನು ಹೇಳಿಲ್ಲ, ಹಳೆಯ ಕಾಲದಲ್ಲಿ ನ್ಯಾಯಾಧೀಶರಾಗಿರ್ತಕ್ಕಂಥವ್ರು ಈ ರೀತಿ ನಕ್ಷತ್ರದಲ್ಲಿರುವಂಥ ಯೋಗ ಇರುತ್ತೆ. ಈ ಮೂಢನಂಬಿಕೆಗಳನ್ನು ಹೆಚ್ಚಾಗಿ ನಂಬೋದಿಲ್ಲ, ಆದರೆ ದೇವ್ರ ನಂಬಿಕೆ ಇರುತ್ತೆ. ನೋಡಿ, ಮೂಢನಂಬಿಕೆಗಳಂದರೆ ಇದು ಹಿಂಗೆ ಅದು ಹಂಗೆ ಅಂತ ಅಂತೆ ಕಂತೆ ಅಂತ ಹೇಳ್ತಾರಲ್ಲ, ಅದೆಲ್ಲ ನಂಬಲ್ಲ. ದೇವ್ರ ಮೇಲೆ ಖಂಡಿತ ನಂಬಿಕೆ ಇರುತ್ತೆ. ಸಾಮಾನ್ಯವಾಗಿ ಶಾಸ್ತ್ರ ಜ್ಯೋತಿಷ ಇದರಲ್ಲಿ ಕೂಡ ಹೆಚ್ಚಿನ ನಂಬಿಕೆ ಇರಲ್ಲ. ಅವ್ರಿಗೇನಾದ್ರು ಒಂದು ಘಟನೆ ಆಗಬೇಕು, ಅವ್ರಿಗೇನೋ ಕೆಲಸ ಇಲ್ಲದೆ ಹೋಗಬೇಕು, ಯಾರೋ ಹೇಳಿ ಕೆಲಸ ಆಗಿರಬೇಕು, ಅಥವಾ ಮದುವೆ ತಡೆ ಆಗಿ ಮದುವೆ ಆಗುತ್ತೆ ಅಂತೇಳಿ ಆಗಿರಬೇಕು, ಪ್ರೂಫ್ ಇರಬೇಕು ಅವ್ರಿಗೆ. ಏನೇ ಒಂದಾದರೂ ಕೂಡ ಪ್ರೂಫ್ ಇದ್ದರೆ ಅದನ್ನು ನಂಬುವಂಥ ಗುಣ ಇವರಲ್ಲಿ. ಎಲ್ಲಿ ಪ್ರೂಫ್ ಅಂತ ಕೇಳ್ತಾರೆ ನೋಡಿ, ಆ ರೀತಿ ಒಂದು ಗುಣ ಇವರಲ್ಲಿ ಖಂಡಿತ ಇರುತ್ತೆ. ದೇವರ ಮೇಲೆ ನಂಬಿಕೆ ಇರುತ್ತೆ. ನಾನು ಹೇಳಿದ್ನಲ್ಲ, ದೇವತಾ ನಂಬಿಕೆ ಇರುತ್ತೆ. ಜನಗಳ ಮಧ್ಯೆ ಒಳ್ಳೆಯ ಹೆಸರು ತಗೊಳ್ಳೋಕ್ಕೆ ಇಷ್ಟಪಡ್ತಾರೆ. ರಾಜಕೀಯ ವ್ಯಕ್ತಿಗಳು ಭಾಳ ಜನ ಇದ್ದಾರೆ, ನೋಡಿರ್ತೀರ ರಾಜಕೀಯ ವ್ಯಕ್ತಿಗಳು. ಕೆಲವರು ದೇವಸ್ಥಾನಕ್ಕೆ ಹೋದರೆ ದೇವ್ರ ಬಗ್ಗೆ ಮಾತಾಡೋದು, ಅಸೆಂಬ್ಲಿಗೆ ಹೋದರೆ ದೇವರಿಲ್ಲ ಅಂತ ಮಾತಾಡೋದು, ಅವರಿಗೆ ಏರುಪೇರು ಇರುತ್ತೆ. ಅಂದರೆ ಸಮಯ ಸಮಯಕ್ಕೆ ತಕ್ಕಂತೆ ತಮ್ಮನ್ನು ಬದಲಾಯಿಸ್ಕೊಂಡು ಮಾತಾಡುವುದರಲ್ಲಿ ಎತ್ತಿದ ಕೈಯಾಗಿರ್ತಾರೆ. ಬುದ್ಧಿವಂತರು, ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಯೋಗ ಇರುತ್ತೆ. ಬಿಸ್ನೆಸ್ ಚೆನ್ನಾಗಿ ಮಾಡ್ತಾರೆ, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿರುತ್ತೆ, ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿರ್ತಾರೆ, ಬಿಲ್ಡಿಂಗ್ ಮೆಟೀರಿಯಲ್ಸು, ಕಬ್ಬಿಣ, factory, electronic goods, import export ಇದರಲ್ಲೆಲ್ಲ ಒಳ್ಳೆ ದುಡ್ಡು ಸಂಪಾದನೆ ಮಾಡುವಂತಹ ಯೋಗ ಅವರಲ್ಲಿರುತ್ತೆ. ಕೆಲವರು ಬ್ಯಾಂಕಲ್ಲಿ ಕೆಲಸ ಮಾಡೋರು ಇರ್ತಾರೆ. ಇನ್ನು ಕೆಲವರು ಮ್ಯಾಜಿಕ್ ಶೋ ಮಾಡೋರು, ಈವೆಂಟ್ಸ್ ಮಾಡೋರು, ಆರ್ಕೆಸ್ಟ್ರಾಗಳು ಇಟ್ಕೊಂಡಿರ್ತಕ್ಕಂಥವರೆಲ್ಲ ಕೂಡ ಪೂರ್ವಭದ್ರ ನಕ್ಷ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಆರೋಗ್ಯದ ವಿಚಾರ ಬಂದಾಗ ಸ್ವಲ್ಪ ಕೋಲ್ಡ್ ಮೈ ಇರೋದ್ರಿಂದ ಅವರಿಗೆ ನರಗಳ ತೊಂದರೆ ದೌರ್ಲಭ್ಯ ಬರುವಂಥ ಚಾನ್ಸಸ್ ಇದೆ. ತಲೆನೋವು, ಎಸ್ಪೆಷಲಿ ಮೈಗ್ರೇನ್ ಅಂತಾರೆ, ಒಂಟಿ ತಲೆನೋವು ಬರುವಂತಹ ಸಾಧ್ಯತೆ ಇರುತ್ತೆ. ಅಸಿಡಿಟಿ, ಸ್ವಲ್ಪ ಹೊಟ್ಟೆ ಸರಿ ಇಲ್ಲ ಅಂತ ಅವಾಗವಾಗ ಹೇಳ್ಕೊಳ್ಳೋದು, ಒಂದು ಕೈಕಾಲು ನೋವು ಯಾವಾಗಲೂ ಬರುವಂಥ ಸಾಧ್ಯತೆ ಇರೋದ್ರಿಂದ ಮಿಶ್ರಣವಾದ ಆರೋಗ್ಯ ಇರಬೇಕಂದ್ರೆ ಎಕ್ಸಸೈಸು, ಊಟ ಮತ್ತು ಕೆಲಸ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಒಳ್ಳೆಯದಾಗುತ್ತೆ. ಯಾಕಂದರೆ ಇವರಲ್ಲಿ ಕೆಲವರು ಅತಿವೃಷ್ಟಿ ಅನಾವೃಷ್ಟಿ ಇರ್ತಾರೆ. ಒಂದೆರಡು ಮೂರು ವರ್ಷ ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾರೆ, ಆಮೇಲೆ ಚೆನ್ನಾಗಿ ಊಟ ಮಾಡಿಕೊಂಡು ಊರು ತಿರುಗಾಡ್ಕೊಂಡಿರ್ತಾರೆ. ಯಾಕಂದರೆ ಊರುಗಳಿಗೆ ಹೋಗೋದು, ಊರು ತಿರುಗಾಡೋದೆಲ್ಲ ಭಾಳ ಇಷ್ಟ ಇವರಿಗೆ. ಅದರಿಂದ ಊಟದ ವಿಚಾರದಲ್ಲಿ ಕಂಟ್ರೋಲ್ ಇರಲ್ಲ. ಹಲವಾರು ಜನ ಸೇಲ್ಸ್ಮೆನ್ನು, ಮಾರ್ಕೆಟಿಂಗ್ ಪರ್ಸನ್ ಕೂಡ ಇದರಲ್ಲಿ ಇರ್ತಾರೆ. ಅವರು ಕೂಡ ಆ ಊಟ ಉಪಚಾರ ವಿಚಾರದಲ್ಲಿ ಸ್ವಲ್ಪ ಶಿಸ್ತನ್ನು ಹಿಂಬಾಲಿಸಿದ್ರೆ ಒಳ್ಳೆಯದಾಗುತ್ತೆ. ಹೆಣ್ಣು ಮಕ್ಕಳು ಹೇಗಿರ್ತಾರೆ, ಗಂಡು ಮಕ್ಕಳು ತಷ್ಟಪುಷ್ಟವಾಗಿ ಆರೋಗ್ಯವಾಗಿ ದೊಡ್ಡದಾಗಿರ್ತಾರೆ ಅಂದರೆ ಹೆಣ್ಮಕ್ಳು ಕೂಡ ಒಳ್ಳೆ ಪರ್ಸ್ನಾಲಿಟಿ ಇರ್ತಾರೆ, ಎತ್ತರವಾಗಿರ್ತಾರೆ, ಚೆನ್ನಾಗಿ ಕಾಣ್ತಾರೆ, ನೋಡೋಕೆ ಚೆನ್ನಾಗಿರ್ತಾರೆ, ಒಂದು ಬಿಗ್ ಪರ್ಸ್ನಾಲಿಟಿ ಅಂತ ಹೇಳ್ತೀವಲ್ಲ. ಈಗ ವಿದೇಶಿಯರ ಹೆಣ್ಮಕ್ಳು ಕೆಲವರು ನಾವು ನೋಡಿದ್ರೆ ನಮ್ಗೆ ಹೆಂಗೆ ಅನಿಸುತ್ತೆ ಬಿಗ್ ಪರ್ಸ್ನಾಲಿಟಿ ಅಂತ. ಆ ಥರ ನಮ್ಮ ದೇಶದಲ್ಲೇ ಪೂರ್ವಭಾದ್ರ ನಕ್ಷತ್ರದಲ್ಲಿರೋರು ಒಂದು ಸ್ವಲ್ಪ ಬಿಗ್ ಪರ್ಸ್ನಾಲಿಟಿ ಆಗಿರ್ತಕ್ಕಂಥ ಯೋಗ ಇರುತ್ತೆ. ಆನಷ್ಟು ಸೀದಾ ಸಾದಾ, ಏನು ಮೋಸ ದಗ ಮಾಡೋದಿಲ್ಲ. ಅವರು ನಂಬಿ ಏನಾದ್ರು ಕೆಲಸ ಕೊಟ್ಟರೆ ಅದನ್ನು ಸೀದಾ ಸಾದಾ ಮಾಡುವಂಥ ಯೋಗ ಅವರಲ್ಲಿರುತ್ತೆ. ಪ್ರಿನ್ಸಿಪಲ್ ಏನೇ ಆದರೂ ಈ ಈ ಲೆಕ್ಕಾಚಾರ ನನಗಿದು ಶಿಸ್ತಿದೆ, ನಾನು ಇದೇ ರೀತಿ ಮಾಡ್ತೀನಿ ಅನ್ನೋರು ಇರ್ತಾರೆ. ಒಂಥರ ನಾಯಕ ಗುಣಗಳು, ಬಾರ್ನ್ ಲೀಡರ್ ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿಂದಾನೇ ಒಂದು ಲೀಡರ್ಶಿಪ್ ಕ್ವಾಲಿಟೀಸು, ಹತ್ತಾರು ಜನಕ್ಕೆ ಜಾಗ ತೋರಿಸೋದು, ದಾರಿ ತೋರಿಸೋದು, ಅಡ್ವೈಸ್ ಕೊಡೋದು, ಇದೆಲ್ಲ ಕೂಡ ಮಾಡ್ತಾರೆ. ಅಥಾರಿಟಿ, ತಮ್ಮ ಕೈಯಲ್ಲಿ ಏನಾದ್ರು ಒಂದು ಅಧಿಕಾರ ಬಂದುಬಿಟ್ರೆ, ನಾನು ಹೇಳಿದೆ ಗೌರ್ಮೆಂಟ್ ಎಂಪ್ಲಾಯೀಸು ಇರ್ತಾರೆ ಅಂತ, ಅಧಿಕಾರ ಬಂದರೆ ಅದನ್ನು ಇಟ್ಕೊಂಡು ಬಹಳ ಜನಕ್ಕೆ ಒಳ್ಳೇದು ಮಾಡೋರು ಇರ್ತಾರೆ. ಈ ಲಂಚ ತಗೊಳ್ಳೋ ಆಫೀಸಲ್ಲಿ ಹತ್ತು ಜನ ಬೇರೆ ಬೇರೆ ನಕ್ಷತ್ರದವರಿದ್ದರೂ ಕೂಡ ಪೂರ್ವಭಾದ್ರ ನಕ್ಷತ್ರದವರು ಒಬ್ಬರಿದ್ದರೆ ಅವರು ನ್ಯಾಯಕ್ಕೆ ಕಟ್ಪಟ್ಟು ಆ ಕೆಲಸನ ಮಾಡ್ತಾರೆ. ಲಂಚ, ದುಡ್ಡು, ಕಾಸು, ಎಕ್ಸ್ಟ್ರಾ ಮನಿ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಅಷ್ಟು ಸಿನ್ಸಿಯಾರಿಟಿ ಅವರಲ್ಲಿರುತ್ತೆ. ಇನ್ನು ಕೆಲವರು science, mathematics, teacher, pilot officers ಇವರೆಲ್ಲ ಕೂಡ ಪೂರ್ವಭಾದ್ರ ನಕ್ಷತ್ರದಲ್ಲಿರ್ತಾರೆ. ಆಕಾಶ ಮಾರ್ಗದಲ್ಲಿ ಓಡಾಡುವಂಥದ್ದು, ಸಮುದ್ರದಲ್ಲಿ ಅಂದರೆ ಪ್ರಯಾಣದಲ್ಲಿ ಟ್ರಾವೆಲ್ಸಲ್ಲಿ ಇರ್ತಕ್ಕಂಥವ್ರು ಕೂಡ ಪೂರ್ವಭಾದ್ರ ನಕ್ಷತ್ರದಲ್ಲಿರ್ತಾರೆ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಬಿ ಪಿ, ಬೆನ್ನೋವು, ಹೊಟ್ಟೆ ಸಂಬಂಧಪಟ್ಟಂಥ ತೊಂದರೆಗಳು, ಪೀರಿಯಡ್ಸ್ ಪ್ರಾಬ್ಲಮ್, ಇದನ್ನೆಲ್ಲ ಕೇರ್ ತೊಗೋಬೇಕಾಗುತ್ತೆ. ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು. ಕೆಲವರು ಕೆಲಸ ಮಾಡ್ತಾ ಇರೋರು ಮದುವೆ ನಂತರ ಮಕ್ಕಳಾದ್ಮೇಲೆ ಕೆಲಸ ಬಿಟ್ಬಿಟ್ಟು ಮನೆತನ ನೋಡ್ಕೊಂಡಿರ್ತಕ್ಕಂಥವ್ರು ಭಾಳ ಜನ ಪೂರ್ವಭಾದ್ರ ನಕ್ಷತ್ರದಲ್ಲಿದ್ದಾರೆ. ಅಂದರೆ ಏನೇ ಜವಾಬ್ದಾರಿ ತಗೊಂಡ್ರೂ ಕೊರಗದೆ ತಮ್ಮ ಕೆಲಸಗಳನ್ನು ಸರಿಯಾದ ರೀತಿ ಮಾಡತಕ್ಕಂಥವ್ರು ಅವರಾಗಿರ್ತಾರೆ. ಪೂರ್ವಭಾದ್ರ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ಅಗಲವಾದ ಮುಖ ಇರುತ್ತೆ, ನಗು ಮುಖ ಯಾವಾಗಲೂ ಇರುತ್ತೆ. ಗಂಡ ಹೆಣ್ಣಾದರೆ ಗಂಡನ ಮೇಲೆ, ಗಂಡತಿ ಆದರೆ ಗಂಡನ ಮೇಲೆ ಪ್ರೀತಿ ವಿಶ್ವಾಸ ಹೆಚ್ಚಿಟ್ಕೊಂಡಿರೋರಾಗಿರ್ತಾರೆ.
ಭಾಳ ಸಂತೋಷವಾಗಿರ್ತಾರೆ. ಡಾಕ್ಟ್ರುಗಳಾಗಿದ್ದರೆ, ಜ ಲಾಯರ್ಗಳಾಗಿದ್ದರೆ ಗೌರ್ಮೆಂಟ್ ಪ್ಲೀಡರ್ ಅಂತಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತಾರೆ, ಸೈಕ್ರಿ ಡಾಕ್ಟರ್ಸ್ ಆದರೆ ಸೈಕ್ರಿಯಾಟಿಸ್ಟ್ ಅಂತ ಹೇಳ್ತಾರೆ. ಆ ರೀತಿ ಮನೋವಿಜ್ಞಾನ ತತ್ವ ಓದಿರ್ತಕ್ಕಂಥವರಾಗಿರ್ತಾರೆ. ಪೂರ್ವಭಾದ್ರ ಎರಡನೇ ಪಾದದವರು ಆಧ್ಯಾತ್ಮಿಕ ಚಿಂತನೆ, ವೇದ, ಜ್ಯೋತಿಷ ಮತ್ತು ಉಪನಿಷತ್ತುಗಳು ಎಲ್ಲ, ಅವ್ರು ಯಾವುದೇ ವರ್ಗದಲ್ಲಿ ಹುಟ್ಟಿರೋರಾದರೂ ಕೂಡ ನಮ್ಮ ಹಿರಿಯ ಸಾಂಪ್ರದಾಯಿಕ ವಿಚಾರದಲ್ಲಿ ಹೆಚ್ಚಿನ ಮ ಆಸಕ್ತಿ ಪಟ್ಟಿರ್ತಾರೆ. ಒಬಿಡಿಯೆಂಟ್ ಅಂತ ಹೇಳ್ತೀವಿ, ಒಳ್ಳೆ ಮಕ್ಕಳಾಗಿರ್ತಾರೆ. ಏನೇ ಕೆಲಸ ಅವ್ರ ಕೈಯಲ್ಲಿ ಕೊಟ್ಟರು ಟಕ್ ಅಂತ ಮಾಡಿ ತೋರಿಸುವಂಥ ಯೋಗ ಅವರಲ್ಲಿರುತ್ತೆ. ಪೂರ್ವಭಾದ್ರ ಮೂರನೇ ಪಾದದಲ್ಲಿ ಹುಟ್ಟಿದವರು ಹ್ಯಾಪಿ ಗೋ ಲಕ್ಕಿ, ಎಲ್ಲೇ ಹೋದರೂ ಲಕ್ಕಿ ಇರುತ್ತೆ. ಊಟ ರಾತ್ರಿ ಹತ್ತುವರೆಗೆ ಹೋದರೂ ಹೋಟ್ಲೆಲ್ಲ ಮುಚ್ಚಿದ್ರು ಕೂಡ ಅವ್ರಿಗೆ ಊಟ ಸಿಕ್ಬಿಡುತ್ತೆ. ಏನೋ ಒಂದು ರೀತಿಯಲ್ಲಿ ಲಕ್ಕಿ ಇರ್ತಾರೆ. ಗಾಡಿ ಬೇಕಾದರೆ ಗಾಡಿ ಸಿಕ್ಬಿಡುತ್ತೆ. ಅಂದರೆ ಜೀವನದಲ್ಲಿ ಎಲ್ಲ ಇದೇ ರೀತಿ ಆಗುತ್ತೆ. ಒಳ್ಳೆ ದಾರಿಯನ್ನೇ ಆರಿಸ್ಕೋತಾರೆ. ಚಿಕ್ಕ ವಯಸ್ಸಲ್ಲಿ ರೌಡೀಸು, ಫ್ರೆಂಡ್ಸ್ ಸರಿ ಇಲ್ಲ ಅಂದರೆ ಅದನ್ನು ಬೇಡಪ್ಪ ಬಿಟ್ಬಿಡು ಅಂದರೆ ಬಿಟ್ಬಿಟ್ಟು ಸರಿಯಾದ ದಾರಿಗೆ ಬರುವಂತಹ ಸಾಧ್ಯತೆ ಅವರಲ್ಲಿರುತ್ತೆ. ಒಳ್ಳೆ ಕ್ಯಾರೆಕ್ಟರ್ಗಳು. ಸ್ವಲ್ಪ ಅವರು ಟ್ರಾವೆಲ್, ಈಟಿಂಗ್, ಎಲ್ಲೇ ಹೋದರೂ ಏನೋ ಕಂಟ್ರೋಲ್ ಇರೋಲ್ಲ ಊಟದ ಮೇಲೆ, ಎಲ್ಲ ತಿಂದ್ಬಿಡ್ತಾರೆ. ಹೊಟ್ಟೆ ಪ್ರಾಬ್ಲಮ್ ಬರುವಂಥ ಸಾಧ್ಯತೆ ಇರೋದೆ, ಕೊಲೆಸ್ಟ್ರಾಲ್ ಬರುವಂಥ ಸಾಧ್ಯತೆ ಇರೋದ್ರಿಂದ B P, sugar, cholesterol care ತೊಗೋಬೇಕಾಗುತ್ತೆ. ಪೂರ್ವಭದ್ರ ನಾಲ್ಕನೇ ಪಾದದವರೆಗೆ ಪಾಪ್ಯುಲರ್ ಅವರು, ಒಂಥರ ಎಲ್ಲೇ ಹೋದರೂ ಹೆಸರು ಪಡ್ಕೊಳ್ಳುವಂತಹ ಜನ. ಏನೇ ಮಾತು ಕೊಟ್ಟರು ಕೂಡ ನಡ್ಸ್ಕೊಳ್ತಕ್ಕಂಥ ಗುಣ, ದುಡ್ಡು ಕಾಸು ವಿಚಾರದಲ್ಲಿ ಚೆನ್ನಾಗಿ ಸಂಪಾದನೆ ಮಾಡಿರ್ತಕ್ಕಂಥವ್ರು. ನೀರಿನ ಹತ್ರ ಸ್ವಲ್ಪ ಗಮನವಾಗಿರಬೇಕು. ಸ್ವಿಮ್ಮಿಂಗ್ ಹೋಗೋದಾಗಲಿ ಅಥವಾ ಎಲ್ಲೋ ಜಲಪಾತ ಇದೆ, ಅಲ್ಲೆಲ್ಲೋ ಫಾಲ್ಸ್ಗೆ ಹೋದ್ವಿ, ಈಗ ಮಳೆಗಳು ಹೆಚ್ಚಾಗಿ ಬರ್ತಾ ಇದೆ, ಸುಮಾರು ಜನ ನೀರಿನಲ್ಲಿ ಕೊಚ್ಕೊಂಡು ಹೋದವರು ಪೂರ್ವಭದ್ರ ನಕ್ಷತ್ರದವ್ರು ಇರ್ತಾರೆ. ಸ್ವಿಮ್ಮಿಂಗ್ ಕಂಡ್ರೆ ಹೆಚ್ಚು ಆಸೆ ಇರೋದಿಲ್ಲ. ಈಗ ಜ್ಯೋತಿಷದಲ್ಲಿ ಯಾವ ಸ್ಪೋರ್ಟ್ಸ್ ಆಡ್ಬೋದು, ಯಾವುದಕ್ಕೆ ಕಳಿಸ್ಬೋದು ಅಂತ ಕೇಳಿದ್ರೆ ಅದು ಕೂಡ ಸತ್ಯ ಆಗುತ್ತೆ. ನೋಡೋಣ, ಒಂದು ಎಪಿಸೋಡಲ್ಲಿ ಸ್ಪೋರ್ಟ್ಸ್ ಮೇನ್ ಪೀಪಲ್ ಆದರೆ ಯಾವುದೆಲ್ಲ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ತೀನಿ. ಒಟ್ಟುಮತ್ತಾಗಿ ಪೂರ್ವಭದ್ರ ನಕ್ಷತ್ರದಲ್ಲಿ ಒಳ್ಳೆ ಪರ್ಸನಾಲಿಟಿ ಇರ್ತಾರೆ, ಒಳ್ಳೆ ಗುಣ ಇರುತ್ತೆ, ಏನೇ ಮಾತು ಕೊಟ್ಟರು ನಡೆಸ್ಕೋತಾರೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಬಿ ಪಿ, ಶುಗರು, ಹೊಟ್ಟೆ ಸಂಬಂಧಪಟ್ಟಂಥ ತೊಂದರೆಗಳನ್ನೆಲ್ಲ ಗಮನಕ್ಕೆ ತಗೊಂಡ್ರೆ, ಜೊತೆಗೆ ದಕ್ಷಿಣಾಮೂರ್ತಿ ದರ್ಶನ ಮಾಡಿದರೆ ಪೂರ್ವಭಾದ್ರ ನಕ್ಷತ್ರದವರು ಭಾಳ ಲಕ್ಕಿ ಪೀಪಲ್. ನಮಸ್ಕಾರ.